ಏನಪ್ಪಾ ಅಂದ್ರೆ ಇಂಥವ್ರನ್ನ ಎಲೆಕ್ಟ್ ಮಾಡ್ಕೊಂಡಿದ್ದೀರಲ್ಲ, ಇದು ನಿಮ್ಗೆ ನೋವು, ಮನಸ್ಸಿಗೆ ನೋವು ಆಗ್ತಾ ಇದೆ ಅಂತ ನಾನು ಭಾವಿಸ್ಕೊಂಡಿದ್ದೀನಿ. ನನ್ಗೆ ಗೊತ್ತಿದೆ ಈ ಪರಿಸ್ಥಿತಿ, ಬಟ್ ಇರ್ಲಿ, ಇದಕ್ಕೆಲ್ಲ ನೀವು ಸೂಕ್ತ ಸಮಯದಲ್ಲಿ ಇದಕ್ಕೆ ಉತ್ತರ ಕೊಡಿ ಅಷ್ಟೇ ನಾನು ನಿಮ್ಗೆ ಹೇಳೋದು. ಎರಡನೇದು, ಇವತ್ತೇನು ನಾನು ಬೆಳಗ್ಗೆಯಿಂದ ಇಲ್ಲಿ ನಾನು ನೋಡಿದ್ದೀನಿ, ಒಂದು ಅನೇಕರು ಫಸ್ಟು ಈ JP statue ವಿಚಾರ ಹೇಳಿದ್ದಾರೆ, ಜೆಪಿ ಪಾರ್ಕ್. ಆ JP statue ಬಗ್ಗೆ ಫಸ್ಟು ನಮ್ಮ ಸಂಸ್ಥೆಯವರೆಲ್ಲ ಕೂಡ ಅವರೆಲ್ಲ ಕೇಳಿಕೊಂಡ್ರು, ಅದು ಆಗಬೇಕು. ನಾನು ಅದನ್ನು JP statue install ಮಾಡೋಕ್ಕೆ, ರೀಇನ್ಸ್ಟಾಲ್ ಮಾಡೋಕ್ಕೆ ಎಲ್ಲ ವ್ಯವಸ್ಥೆನ ನಾನು ಮಾಡ್ತೀನಿ, ನಂಬರ್ 1. ಎರಡನೇದು, ಯೋಗ ಸೆಂಟ್ರು, ಜಿಮ್ಮು ಮತ್ತು ಸ್ವಿಮ್ಮಿಂಗ್ ಪೂಲು, ಈ ಮೂರು ವಿಚಾರ ಕೂಡ ಹೇಳಿದ್ದಾರೆ. ಈ ಮೂರು ವಿಚಾರ ನಾನೇ ಕಣ್ಣಲ್ಲಿ ನೋಡಿದ್ದೀನಿ, ಖುದ್ದಾಗಿ ನಾನೇ ಕಣ್ಣಲ್ಲಿ ನೋಡಿದ್ದೀನಿ. ಆ ಮೂರನ್ನು ಕೂಡ ರೆಸ್ಟೋರ್ ಮಾಡಲಿಕ್ಕೆ, ಹೊಸದಾಗಿ ರಿಪೇರ್ ಮಾಡಲಿಕ್ಕೆ, ಈ ಮೆಟ್ರೋ ಇದೇನೋ ಒಂದು ಸಣ್ಣ ರೈಲ್ ಏನೋ ಮಾಡಿದ್ದಾರೆ, ಅದನ್ನು ನಿಲ್ಲಿಸ್ಬಿಟ್ಟಿದ್ದಾರೆ. ಇದನ್ನೆಲ್ಲ ನೋಡಿ ನನ್ನ ಮಕ್ಕಳು ಆಟ ಆಡೋ ಜಾಗಕ್ಕೂ ಕೂಡ ನಾನು ಹೋಗಿ ನೋಡಿದೆ, ಎಲ್ಲ ಅರ್ಧ ತಂದು ಸಾಮಾನು ಹಾಕ್ಬಿಟ್ಟಿದ್ದಾರೆ. ಆ ಪಾಪ ಮಕ್ಕಳು ಹೋಗಕ್ಕೆ ಬಹಳ ಡೇಂಜರು, ಇಂಥ ಒಂದು ದುರ್ವ್ಯವಸ್ಥೆಯಲ್ಲಿ ಇದೆ. ಇದನ್ನೆಲ್ಲ ಕಂಪ್ಲೀಟ್ ನಾನೇ ಶೂಟು ಮಾಡಿಸಿದ್ದೀನಿ, ನಾನೇ ಕಣ್ಣಲ್ಲಿ ನೋಡಿದ್ದೀನಿ. ನೀವು ಹೇಳಿದ ವಿಚಾರ ಕೂಡ ನಾನೆಲ್ಲ ಗಮನದಲ್ಲಿ ಇಟ್ಟಿದ್ದೀನಿ. ನಿಮ್ಮೆಲ್ಲ ಗ್ರೀವೆನ್ಸಸ್ಗೂ ಮತ್ತೆ ನಮ್ಮ ಅಧಿಕಾರಿಗಳು ನಿಮ್ಮ ಹತ್ರ ಫೋನ್ ಮಾಡಿ ಒಂದು ಲಿಸ್ಟ್ ಮಾಡಿಕೊಂಡು ಪ್ರತಿಯೊಂದು ಕೂಡ ಅಟೆಂಡ್ ಮಾಡೋಂಥ ಕೆಲಸ ನಾನು ಮಾಡ್ತೀನಿ. ಎರಡನೇದು, ರಾಜ್ಕುಮಾರ್ ರಸ್ತೆ, ಅಲ್ಲಿ ಗಾರ್ಬೇಜು, ಗಂಗಮ್ಮ ಸರ್ಕಲ್ ಇಂದ ಬಿಡದಿ ಸರ್ಕಲ್ ರಸ್ತೆ ಇವೆಲ್ಲ ಕೂಡ ಹೇಳಿದಿರಿ. ಕೆಲವು EM circle, road demolition ಬಗ್ಗೆ, ಅಂಡರ್ ಪಾಸ್ ಬಗ್ಗೆ ಕೂಡ ತಿಳಿಸಿದ್ದೀರಿ. ಮಂಗನಪಾಳ್ಯ ಇಲ್ಲಿಂದ JP ನಗರ ಆ ಅಂಡರ್ ಪಾಸ್ ಕೂಡ ತಿಳಿಸಿದ್ದೀರಿ. ಮತ್ತು ಇನ್ನು ಅನೇಕ ವಿಚಾರಗಳೆಲ್ಲ ತಾವೆಲ್ಲ ತಿಳಿಸಿದ್ದೀರಿ. ಇದನ್ನು ಕೂಡ ಖಂಡಿತ ನಾವು ಅಟೆಂಡ್ ಮಾಡ್ತೀವಿ. ನಮ್ಗೇನು ಇವತ್ತು ಬಂದ ಉದ್ದೇಶ ಏನಪ್ಪಾ ಅಂದ್ರೆ, ಇದು ಬೆಂಗಳೂರು ಪ್ಲಾನ್ ಸಿಟಿ ಅಲ್ಲ, ಮೊದಲೇ ಇದು ಅನ್ಪ್ಲಾನ್ ಸಿಟಿ. ರೆವಿನ್ಯೂನೆಲ್ಲ ಕಾರ್ಪೊರೇಷನ್ ಆಗಿ ಕನ್ವರ್ಟ್ ಆಗೋಯ್ತು. ಕೆಲವೆಲ್ಲ ಪ್ಲಾನ್ ಏರಿಯಾ ಇದೆ, ನಾನು ಇಲ್ಲ ಅಂತ ಹೇಳೋದಿಲ್ಲ. ಸೊಸೈಟಿಗಳು ಮಾಡಿದ್ದಾರೆ, ಕೆಲವು BDAಗಳು ಮಾಡಿದ್ದಾರೆ, ಇನ್ನೊಂದು ಮಾಡಿದ್ದಾರೆ. ಇದು ನಾವೇನಾದ್ರು ಮಾಡಿ ಬದಲಾವಣೆ ಮಾಡಬೇಕು. ಇಷ್ಟು ದೊಡ್ಡ ಹಿಂದೆ ಪಾಪ ಎಲ್ಲರೂ ಬಹಳ ಜನ ನಮ್ಮ ನಂಜುಂಡಪ್ಪನವ್ರ ಬಗ್ಗೆ ಬಹಳ ಗೌರವ ವ್ಯಕ್ತಪಡಿಸ್ತಾ ಇದ್ರು, ಅವ್ರ ಕಾಲದಲ್ಲಿ ಇವೆಲ್ಲ ಆಯ್ತು ಅಂತೇಳಿ. ಇದು ಇಂಥವೇ ಉಳ್ಕೊಳ್ಳೋದು ಶಾಶ್ವತವಾಗಿ. ಇಂಥ ಯಾರು ಸೇವೆ ಮಾಡಿರ್ತಾರೆ, ಸರ್ವಿಸ್ ಮಾಡಿರ್ತಾರೆ, ಯಾವುದೇ ಪಾರ್ಟಿ ಇರಲಿ ಅದು ಉಳ್ಕೊಳ್ತದೆ. ಅದನ್ನ ನಾನು ಅವ್ರಿಗೆ ಗೌರವ ಖಂಡಿತ ಕಲಿಸ್ಲೇಬೇಕು ನಿಮ್ಮೆಲ್ಲರ ಪರವಾಗಿ. ಬಹಳ ಜನ ನಾನು ವಾಕ್ ಹೋದಾಗ ಕೂಡ ಮಧ್ಯೆ ಅವ್ರನ್ನ ನೆನೆಸ್ಕೊಂಡು ಹೇಳ್ತಾ ಇದ್ರು. ನನಗೆ ಜನಪ್ರತಿನಿಧಿಗಳಿಗೆ ಏನು ಗೌರವ ಕೊಡಬೇಕು ಖಂಡಿತ ನನಗೆ ಅರಿವಿದೆ. ರಾಜಕಾರಣ ಏನಾಗಲಿ, ರಾಜಕಾರಣದಲ್ಲಿ ಗೆಲುವು ಸೋಲು ಇದ್ದೇ ಇರ್ತದೆ, ಯಾರು ಪರ್ಮನೆಂಟ್ ಇಲ್ಲ. ಸೊ ಇದಕ್ಕೇನಾದ್ರು ಮಾಡಿ ನೀವೇ ಮುಂದಕ್ಕೆ ಇದಕ್ಕೊಂದು ಕೊನೆ ಉತ್ತರ ನೀವೇ ಕೊಡಬೇಕು, ನೀವೇ ಅಂತ್ಯ ಮಾಡಬೇಕು. ಇಂಥ ಪ್ರತಿನಿಧಿಗಳನ್ನ ಇಲ್ಲಿ ಇಟ್ಕೊಳ್ಳೋದು ಸರಿನಾ ಇಲ್ಲ ಅನ್ನೋದನ್ನ ನಿಮ್ ಬಿಟ್ಟಿದ್ದದು. ನಾನೇನು ಇದು ಹೆಚ್ಚಿಗೆ ಮಾತಾಡೋಕೆ ಹೋಗುದಿಲ್ಲ. ಬಟ್ ಜನ ತೀರ್ಮಾನ ಮಾಡ್ತಾರೆ ಅಂತ ಜನದ ಮೇಲೆ ನನಗೆ ನಂಬಿಕೆ ಇದೆ. ಈಗ ಆಫೀಸರ್ಸ್ ಎಲ್ಲ ಕೂತ್ಕೊಂಡು ನಿಮ್ದು ಏನ್ ಗ್ರೀವೆನ್ಸಸ್ ಇದೆ ನಾವೆಲ್ಲ ಅಟೆಂಡ್ ಮಾಡಿದೀವಿ, ಕಣ್ಣಲ್ಲಿ ನೋಡಿದೀವಿ. ಈ ಟಾಯ್ಲೆಟ್ಸ್ ವಿಚಾರ ಇದನ್ನು ಹೊಸದಾಗೆ ಏನೇನು ರಿಪೇರಿ ಮಾಡಬೇಕು, 24 ಅವರ್ಸು ಎಷ್ಟು ಏನು ಟೈಮ್ ಇದೆ ಆ ಟೈಮಲ್ಲಿ ಇದನ್ನು ಓಪನ್ ಮಾಡೋಕ್ಕೆ, ಕ್ಲೀನ್ಲಿನೆಸ್ ವಿಚಾರದಲ್ಲಿ ಇದೊಂದು ಭಾಳ ಚೆನ್ನಾಗಿ ಇಷ್ಟು ದೊಡ್ಡ ಪಾರ್ಕ್ನ ಗಿಡ ಮರಗಳನ್ನ ನೋಡಿ. ಲಾಲ್ಬಾಗಲ್ಲಿ ಏನು ಫೆಸಿಲಿಟೀಸ್ ಇದೆಯೋ, ಲಾಲ್ಬಾಗು ಸ್ವಲ್ಪ ವಿಸ್ತಾರವಾಗಿದೆ, ಇಲ್ಲಿ ಕಂಪಲ್ ಆಗಿದೆ. ಭಾಳ ಫೆಸಿಲಿಟೀಸ್ ಎಲ್ಲ ಕೂಡ ಇಲ್ಲೂ ಕೂಡ ಇದೆ. ಈ ನಾಗರಿಕರಿಗೆ ಇದನ್ನ ಸರಿಯಾದ ರೀತಿಯಲ್ಲಿ ಉಪಯೋಗಿಸ್ಕೊಂಡು ಮಾಡಲಿಕ್ಕೆ ಬಹಳ ದೂರದಿಂದ ಕೂಡ ಇಲ್ಲಿಗೆ ಬಂದು ಇದು ಉಪಯೋಗಿಸ್ಕೊಳ್ತಾ ಇದ್ದಾರೆ. ಇದನ್ನೆಲ್ಲ ನೀವೆಲ್ಲ ಕಾಪಾಡ್ತಾ ಇದ್ದೀರಿ. ನಿಮ್ಮ ಆಸ್ತಿ ಇದು, ನಿಮ್ಮ ಮಕ್ಕಳ ಆಸ್ತಿ. ಇದನ್ನ ನೀವೆಲ್ಲ ಸೇರಿ ಕಾಪಾಡಬೇಕು. ಒಳ್ಳೆ ಕಾರ್ಪೊರೇಷನ್ನ, ಇದನ್ನ ಒಂದೇ ಕಾರ್ಪೊರೇಷನ್ನು ಇಲ್ಲಿ ಕೆಲಸ ಮಾಡೋಕೆ ಆಗುದಿಲ್ಲ ಅಂತೇಳಿ ನಾನು 5 ಕಾರ್ಪೊರೇಷನ್ ಮಾಡಿದ್ದೀನಿ. 5 ಕಾರ್ಪೊರೇಷನ್ ಟ್ರಾಫಿಕ್ ಬಹಳ ದಟ್ಟಣೆ ಆಗ್ತಾ ಇದೆ. 1 ಕೋಟಿ 20 ಲಕ್ಷ ಇತ್ತು, ಈಗ ತಿಂಗಳಿಗೆ 1 ಲಕ್ಷ ಆ್ಯಡ್ ಆಗ್ತಾ ಇದೆ. 1 ಲಕ್ಷ ವೆಹಿಕಲ್ಸು ಡೈಲಿ 3,000 ವೆಹಿಕಲ್ಸು ರಿಜಿಸ್ಟ್ರೇಷನ್ ಆಗ್ತಾ ಇದೆ. ಅಂದ್ರೆ 1 ಲಕ್ಷ ವೆಹಿಕಲ್ ತಿಂಗಳಿಗೆ ಆ್ಯಡ್ ಆಗ್ತಾ ಇದೆ. ಅಂದ್ರೆ ವರ್ಷಕ್ಕೆ 12 ಲಕ್ಷ ಆ್ಯಡ್ ಆಗ್ತದೆ. ಅದೇ ರೋಡು, ಅದೇ ವೆಹಿಕಲ್, ಏನೇನೋ ಮಾಡ್ತಾ ಇದೀವಿ. ಮೆಟ್ರೋ ಆ್ಯಡ್ ಮಾಡ್ತಾ ಇದೀವಿ, ಡಬಲ್ ಡೆಕ್ಕರ್ ಸೇರಿಸ್ತಾ ಇದೀವಿ, ಅಂಡರ್ ಪಾಸ್ ಮಾಡ್ತೀವಿ. ಎಲ್ಲ ಒಂದೇ ದಿನಕ್ಕೆ ಮಾಡುವಂತ ಕೆಲಸ ಅಲ್ಲ. ಈಗ ಇಲ್ಲೇ ನೋಡಿ, ಏನಿಲ್ಲದೆ 10 ವರ್ಷ 12 ವರ್ಷದಿಂದ ಅರ್ಧ ಪೆಂಡಿಂಗ್ ಇದೆ. ಪಾಪ ಲಾಯರ್ಗಳೆಲ್ಲ ಬಂದು ಭೇಟಿ ಮಾಡಿದ್ರು, ಅವ್ರ ಪರಿಸ್ಥಿತಿ ಹೇಳ್ಕೊಂಡ್ರು. ಆಮೇಲೆ ಹೆಣ್ಮಕ್ಳು ಕೂತ್ಕೊಳ್ಳೋಕೆ ಒಂದು ಜಾಗ ಇತ್ತು, ಆ ಜಾಗಕ್ಕೂ ಕೂಡ ಈಗ ತೊಂದರೆ ಆಗಿದೆ. ವಯಸ್ಸಾದ ಹೆಣ್ಮಕ್ಳು ಕೂತ್ಕೊಂಡು ಚರ್ಚೆ ಮಾಡೋಕ್ಕೆ ಎಲ್ಲ ಕೂಡ ಇಲ್ಲೆಲ್ಲ ಒಂದು ದೊಡ್ಡ ಅವಕಾಶ ಇತ್ತು, ಅದೆಲ್ಲ ಇಲ್ಲ. ಬಟ್ ಏನು ಹೊಸದಾಗಿ ಮಾಡೋದಕ್ಕಿಂತ ಫಸ್ಟು ಈಗ ಇದ್ದ ಹಾಳಾಗಿರೋದನ್ನ ರೆಸ್ಟೋರ್ ಮಾಡೋಕ್ಕೆ ಕಮಿಷನರ್ ಅವರೇ, ಇವರು ಹೊಸ commissioner, very seasoned IAS officer, youngsters ಬಂದಿದ್ದಾರೆ. ಅವರು ಕಣ್ಣಲ್ಲಿ ನೋಡಿದ್ದಾರೆ ನನ್ನ ಜೊತೆ. ನಮ್ಮ GBA commissioner ಕೂಡ ಇಲ್ಲಿದ್ದಾರೆ, ಅವ್ರಿಗೂ ಬಹಳ ಅನುಭವ ಇದೆ. ಮಿಕ್ಕಿದ್ದು ನಮ್ಮ ಲತಾ ಅಂತ ಅವರು ಅಸಿಸ್ಟೆಂಟ್ ಇದ್ದಾರೆ, ಅವರು DC ಆಗಿ ಕೆಲಸ ಮಾಡಿದ್ದಾರೆ. ನಮ್ಮ ರೂರಲ್ ಡೆವಲಪ್ಮೆಂಟ್ ಅಲ್ಲಿ ಬಹಳ ಒಳ್ಳೆ ಹೆಸರು ಪಡೆದಿದ್ದಾರೆ ಅವರು ಕೂಡ. ಇವೆಲ್ಲ ನೋಡಿ, ಮತ್ತು ನಮ್ಮ ಇಂಜಿನಿಯರ್ಸು ಕೂಡ ಎಲ್ಲ ಇದ್ದಾರೆ. ಎಲ್ಲ ಇದನ್ನೆಲ್ಲ ಕಣ್ಣಲ್ಲಿ ನೋಡಿದ್ದಾರೆ. ನಾನು ಯಾರ ಕೈಯನ್ನು ಕಿವಿಯಿಂದ ಕೇಳೋದು ನಂಬಿಕೆ ಇಲ್ಲ ನನಗೆ, ಕಣ್ಣಲ್ಲಿ ನೋಡೋದು ಮಾತ್ರ ನನ್ನ ನಂಬಿಕೆ. ಈ ಎಲ್ಲ ಕೆಲಸನ ನಾನು ಕಣ್ಣಲ್ಲಿ ನೋಡಿದ್ದೀನಿ ನಾನು. ಸೊ ಇದನ್ನ ಪ್ರತಿಯೊಬ್ಬಕ್ಕೆ ಮತ್ತೆ ನಾನು ಮಾಡ್ತೀನಿ, ವಿಶ್ವಾಸ ಇರಲಿ. ತಾವು ನನ್ನ ಕರೆಗೆ ಬಂದು ಇಷ್ಟು ಜನ ನಾಗರಿಕರು ಬಂದು ತಾವೆಲ್ಲ ಹೇಳ್ಕೊಂಡಿದ್ದೀರಿ. ನನಗೆ ಏನಪ್ಪಾ ಅಂತಂದ್ರೆ, ಬಂದು ಪ್ರತಿನಿಧಿಗಳಿಗೆ ಪಾಪ MLA ಅವಕಾಶ ಇದೆ, ಸ್ಟೇಜ್ ಮೇಲೆ ಕರೆದಿದ್ದೀವಿ. ಇದೇನು ಗೌರ್ಮೆಂಟು, ನಾನು ಭೇಟಿ ಮಾಡೋದಕ್ಕೆ ಯಾರಿಗೂ ನಾನೇನು ಇಲ್ಲಿ ಊರ ತರ ಯಾಕಂತ ವ್ಯವಸ್ಥೆ ಇಲ್ಲ. ನನಗೂ ಯಾರು ಊರ ತರ ಯಾರು ಹಾಕ್ಲಿಲ್ಲ. ನನಗೆ ನೀವು ನಾಗರಿಕ ಯಾರೋ ಬಂದಿದ್ದೀರಿ, ಊರಾರ ಕೊಟ್ಟಿದ್ದೀರಿ, ವಿಶ್ ಮಾಡಿದ್ದೀರಿ. ಇಲ್ಲಿ ನನಗೇನು ಅವಶ್ಯಕತೆ ಏನಿಲ್ಲ. ಅದು ನಾವೆಲ್ಲ ನಾಗರಿಕರು ಬಂದಂಗೆ ಬಂದು ನಾಗರಿಕರ ಹತ್ರ ಮಾತಾಡಕ್ ಬಂದಿದ್ದೀನಿ ನಾನು. ನಾನು ಇಲ್ಲಿ ಚೀಫ್ ಡೆಪ್ಯೂಟಿ ಚೀಫ್ ಬೇರೆ ವಿಚಾರ. ನನಗೆ ಜವಾಬ್ದಾರಿ ಇದೆ, ಬೆಂಗಳೂರಿಗೆ ಒಂದು ಹೊಸ ರೂಪ ಕೊಡಬೇಕು, ಜನರ ಸಮಸ್ಯೆ ಸ್ಪಂದಿಸಬೇಕು. ಈ ಯಾವ ಎಲೆಕ್ಷನ್ ಇಲ್ಲ, ಇನ್ನ ಎಲೆಕ್ಷನ್ ಇರೋದು 2.5 ವರ್ಷ ಆಗ್ತದೆ, ಆಮೇಲೆ ನೋಡ್ಕೊಳ್ಳೋಣ. ಈಗ ಒಂದೊಂದೇ ನಾನು ಎಲ್ಲ ಕಾರಣನೇ ಲಾಲ್ಬಾಗ್ ಹೋಗಿದೆ. ಎಷ್ಟು ಪಾಪ ನಾಗರಿಕರು ಎಷ್ಟು ಸಂಯಮದಿಂದ ಬಿಹೇವ್ ಮಾಡಿದ್ರು, ಅಲ್ಲೂ MLAಗಳು ಬಂದಿದ್ರು, ಎಷ್ಟು ಸಂಯಮದಿಂದ ಬಿಹೇವ್ ಮಾಡಿದ್ರು. ಇವೆಲ್ಲ ನನಗೆ ಇಲ್ಲಿ ನನಗೆ ಪಾಪ ನೀವು ಎಂತ ಈ ನರಕದಲ್ಲಿ ಬದುಕ್ತಾ ಇದ್ದೀರಿ ಅನ್ನೋದು ನನಗೆ ಮನಸ್ಸಿಗೆ ನೋವಾಗ್ತಾ ಇದೆ. ಇರ್ಲಿ, ಅದನ್ನ ಸೈಡ್ಗೆ ಬಿಟ್ಬಿಡಿನಿ. ಪಾಪ ಎಲ್ಲ ಪೊಲೀಸವರೆಲ್ಲ ಸ್ವಲ್ಪ ಶಾಂತಿಗೆ ತೆಗೆದುಕೊಂಡು ಬಂದ್ರು. ನಮ್ಗೆ ಬಿಡಿ, ಇದೆಲ್ಲ ಮಾಮೂಲಿ, ಇದು ನಾವೆಲ್ಲ ಫೇಸ್ ಮಾಡ್ಕೊತೀವಿ ಅದೆಲ್ಲ. ನಿಮಗೆ ಇದು ಬಹಳ ವ್ಯಥೆ ಆಗಿದೆ ಅನ್ನೋದು ಕೂಡ ನನಗೆ ಭಾವನೆ ಇದೆ. ಸೊ ಚಿಂತೆ ಮಾಡೋದು ಬೇಡ. Let us ಈ ಏನ್ ನೀವು ಏನೆಲ್ಲ ಹೇಳಿಕೆ ಇದ್ದೀರಿ, ಗ್ರೀವೆನ್ಸಸ್ ಇದ್ದೀರಿ, ಅದನ್ನೆಲ್ಲ ಅಟೆಂಡ್ ಮಾಡ್ತೀವಿ. ಇನ್ನ ಏನಾದ್ರು ಗ್ರೀವೆನ್ಸಸ್ ಇದ್ರೆ 1533. ಆಮೇಲೆ ಆ ಹುಡುಗ ಹೇಳ್ತಿದ್ದ ಫಿಕ್ಸ್ ಮೈ ಪಾಟ್ ಹೋಲ್ ಅಂತ, ಫಿಕ್ಸ್ ಮೈ ಸ್ಟ್ರೀಟ್ ಅಂತ. ಅದಕ್ಕೂ ಕೂಡ ಯಾವ್ದಾದ್ರು ಹಿಂದೆ ಎಲ್ಲಿ ಕಸ ಇದೆ, ಎಲ್ಲಿ ಪಾಟೋಲ್ ಇದೆ, ನೀವು ನಾಗರಿಕರು ತಿಳಿಸಿ ಅಂತ ಯಾವ್ದಾದ್ರು ಕಾಲದಲ್ಲಿ ಇರ್ತಾ ಇದು. ನಾನು ಅದಕ್ಕೆ ಅವಕಾಶ ಮಾಡ್ಕೊಟ್ಟಿದ್ದೆ, ನಂಗೇನು ಹೆದರಿಕೆ ಏನಿಲ್ಲ. ನಾವು ತಪ್ಪು ಮಾಡಿದ್ರೆ ಅದನ್ನ ಮಾಡ್ಬೇಕು, ನಮ್ಮ ಡ್ಯೂಟಿ ಅದು. ನೀವು ಹೇಳ್ಬೇಕು, ನಮ್ಮ ಆಫೀಸರ್ಸ್ ಹೇಳಿದ್ವಿ, ಟ್ರಾಫಿಕ್ ಪೊಲೀಸ್ ಅವ್ರಿಗೂ ಹೇಳಿದ್ವಿ, ನೀವೆಲ್ಲರೂ ಕಂಡ್ರೆ ಕೂಡಿ ಕಂಡ್ರೆ ನಮ್ಮ ಕಾರ್ಪೊರೇಷನ್ ಅಧಿಕಾರಿಗಳು ತಿಳಿಸ್ರಪ್ಪ, ನಾವು ಅದನ್ನ ಮಾಡ್ತೀವಿ ಅಂತ ಹೇಳಿದ್ವಿ. ಆ ಕೆಲಸ ಅವರೆಲ್ಲ ಕೂಡ ಮಾಡ್ತಾ ಇದ್ದಾರೆ. ಸೊ ಲೀಡರ್ಸ್ಗೂ ಹೇಳಿದ್ವಿ, ನಿಮ್ಗೂ ಹೇಳ್ತಾ ಇದ್ವಿ, ಇದು ಸಾರ್ವಜನಿಕರ ಹಕ್ಕು, ನೀವೆಲ್ಲ ಟ್ಯಾಕ್ಸ್ ಪೇಯರ್ಸ್, ನಿಮ್ಗೆ ಗೌರವ ಕೊಡಬೇಕಾದ್ರು ನಮ್ಮ ಡ್ಯೂಟಿ. ನಾನು ಕೆಲಸ ಮಾಡ್ತೀನಿ. ಇದಕ್ಕೆ ಏನೆಲ್ಲ ಈ ಗ್ರಾಂಟ್ಸ್ ಬೇಕು ಇದನ್ನೆಲ್ಲ ರಿಪೇರಿ ಮಾಡ್ಲಿಕ್ಕೆ ಇದನ್ನ ಮುಂದುವರಿಸಿದೆ. ಇದು ಯಾಕಿಷ್ಟು ವರ್ಷದಿಂದ ಪೆಂಡಿಂಗ್ ಇದೆಯೋ ಅದನ್ನು ಕೂಡ ನಾನೊಂದು ರಿಪೋರ್ಟ್ ತೆಗೆದುಕೊಂಡು ಇದನ್ನ ಆದಷ್ಟು ಜಲ್ದಿ ಕಂಪ್ಲೀಟ್ ಮಾಡಿ, ಇದು ಜೆಪಿ ನಗರ ಪಾರ್ಕು ಯಾವ ಸ್ಟೇಜಲ್ಲಿ ಇರಬೇಕಾಗಿತ್ತೋ, ಯಾವ ಸ್ಟೇಜಲ್ಲಿ ಇರ್ತದೋ ಅದನ್ನ ಆದಷ್ಟು ಜಲ್ದಿ ರಿಸ್ಟೋರ್ ಮಾಡುವಂತ ಕೆಲಸ ಖಂಡಿತ ಮಾಡ್ತೀನಿ.
ದೇಹದಲ್ಲಿ ಬ್ಯಾಡ್ ಕೊಲೆಸ್ಟ್ರಾಲ್ ಜಾಸ್ತಿ ಆದಾಗ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಜಾಸ್ತಿ. ಇತ್ತೀಚೆಗಂತೂ ಸಿಕ್ಕಾಪಟ್ಟೆ ನ್ಯೂಸ್ನ ಕೇಳ್ತಾನೆ ಇದ್ದೀವಿ. ಸೊ ಬ್ಯಾಡ್ ಕೊಲೆಸ್ಟ್ರಾಲ್ನ ಕಮ್ಮಿ ಮಾಡೋದಕ್ಕೆ ಉತ್ತಮವಾದ ಆಹಾರ ತುಂಬಾ ಇಂಪಾರ್ಟೆಂಟು. ಜೀನಿ ಸ್ಲಿಮ್ ಯೂಸ್ ಮಾಡಿ. ಕರೆಕ್ಟ್, ಜೀನಿ ಸ್ಲಿಮ್ನಲ್ಲಿರುವಂತಹ ಎಷ್ಟೋ ಆಹಾರ ಧಾನ್ಯಗಳು ಕೊಲೆಸ್ಟ್ರಾಲ್ ಲೆವೆಲ್ನ ಕಮ್ಮಿ ಮಾಡೋದಕ್ಕೆ ಹೆಲ್ಪ್ಫುಲ್ ಆಗುತ್ತೆ. ಸೊ ಹೆಲ್ದಿ ಆಗಿರಿ, ಜೀನಿ ಸ್ಲಿಮ್ನ ಯೂಸ್ ಮಾಡಿ.